Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ನಿಜವಾದ ಧನ್ಯತೆ ಬಗ್ಗೆ ನಾವು ಧ್ಯಾನಿಸ್ತಾ ಬರ್ತಾ ಇದ್ದೀವಿ. ಬನ್ನಿ, ಈ ದಿನವೂ ಕೂಡ ನಿಜವಾದ ಧನ್ಯರು ಯಾರು ಎಂಬುದಾಗಿ ಸ್ವಾಮಿ ಹೇಳುವಂತ ವಾಕ್ಯ ಭಾಗವನ್ನು ನಾವು ಧ್ಯಾನಿಸೋಣ. ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಏಳನೇ ವಚನ. ಪ್ರಿಯರೇ, ದೇವರ ವಾಕ್ಯ ಹೀಗೆ ಹೇಳ್ತದೆ, ಕರುಣೆ ಉಳ್ಳವರು ಧನ್ಯರು, ಅವರ ಕರುಣೆಯನ್ನು ಹೊಂದುವರು ಎಂಬುದಾಗಿ. ಹಾಗಾದ್ರೆ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಕರುಣೆ ಉಳ್ಳವರು ಧನ್ಯರು, ಅವರ ಕರುಣೆಯನ್ನ ಹೊಂದುವರಂತೆ. ಹಾಗಾದ್ರೆ ಈ ವಾಕ್ಯದ ಅರ್ಥವೇನಾಗಿದೆ ಪ್ರಿಯರೇ? ನಾವು ಇತರರನ್ನ ಕರುಣಿಸುವುದರಿಂದ, ನಾವು ಕರುಣೆ ತೋರುವುದರಿಂದ ನಮಗೂ ಕರುಣೆ ತೋರಲ್ಪಡ್ತದೆ ಎಂಬುದಾಗಿ ಇದರ ಅರ್ಥವಲ್ಲ ಪ್ರಿಯರೇ. ನಿಜವಾಗಿರುವ ಪಾಪಿಯಾಗಿರುವಂತ ಒಬ್ಬ ಮನುಷ್ಯನು ತಾನು ಪಾಪದಲ್ಲಿದ್ದಾಗಲೂ ಅಥವಾ ಪಾಪದ ಕ್ಷಮಾಪಣೆ ಹೊಂದಿಕೊಂಡಾಗ ಕರುಣೆ ತೋರಿಸ್ತಿದ್ದಾನ, ಮೊದಲು ಪಾಪ ಮಾಡೋದಕ್ಕಿಂತ ಮುಂಚಿತವಾಗಿ ಅವನು ಕರುಣೆ ಉಳ್ಳವನಾಗಿದ್ದಾನ ಎಂಬುದಾಗಿ ಗುರುತಿಸಿ ಅವನ್ನ ಒಳ್ಳೇದು ಮಾಡುವಂತ ಕರುಣೆ ಅಲ್ಲ, ತೋರಿಸುವಂತ ಕರುಣೆ ಅಲ್ವಂತೆ ಪ್ರೇರೆ. ಒಬ್ಬ ಮನುಷ್ಯನು ನಿಜವಾಗಿಯೂ ಕೂಡ ಯೇಸುವನ್ನ ಅರ್ಥ ಮಾಡಿಕೊಂಡು ತನ್ನ ಪಾಪವನ್ನ ಕ್ಷಮಾಪಣೆ ಕೇಳಿಕೊಂಡು ಯೇಸುವಿನಿಂದ ತನ್ನ ಪಾಪಗಳನ್ನ ಕ್ಷಮಾಪಣೆ ಹೊಂದಿಕೊಳ್ಳುವ ವ್ಯಕ್ತಿ ಮೇಲೆ ದೇವರು ತೋರಿಸುವಂಥದ್ದು ಕರುಣೆ. ಆದ್ರಿಂದ ನಾವು ಕರುಣೆ ಹೊಂದುವವರಾಗಿರ್ಬೇಕು. ಯೇಸು ಸ್ವಾಮಿ ಹೇಳ್ತಾರೆ, ಕರುಣೆ ಉಳ್ಳವರು ಧನ್ಯರು, ಅವರ ಕರುಣೆಯನ್ನು ಹೊಂದುವರು ಎಂಬುದಾಗಿ. ಹಾಗಾದ್ರೆ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ತಾನು ಇತರರನ್ನ ಕರುಣಿಸಿದ್ರಿಂದ ನನಗೂ ಕರುಣೆ ತೋರಿಸಲ್ಪಡ್ತದೆ ಎಂಬುದಾಗಿ ನೆನೆಸಿ ಅನೇಕ ವಿಧವಾಗಿ ನಾವು ಲೌಕಿಕವಾಗಿ ಕರುಣೆಯನ್ನು ತೋರಿಸಲ್ಪಡ್ತದೆ. ಅದು ಒಂದು ವಿಧ. ನಮ್ಮ ಜೀವಿತದಲ್ಲಿ ನಾವು ಯೇಸುವಿನ ಮೇಲೆ ನಂಬಿಕೆ ಇಟ್ಟ ಮೇಲೆ ಯೇಸು ನಮಗೆ ಕರುಣೆ ತೋರಿಸಿ, ಪಾಪಿಗಳಾದ ನಮ್ಮನ್ನ ಕರುಣಿಸಿ, ಆತನು ಪಾಪ ಪರಿಹಾರವನ್ನ ನಮ್ಮ ಮೇಲೆ ದಯಪಾಲಿಸಿರುವುದ್ರಿಂದ, ನಮಗೆ ದಯಪಾಲಿಸಿರುವುದ್ರಿಂದ, ನಾವು ದೇವರ ಕರುಣೆಯಿಂದ ನಾವು ಪಾಪ ಪರಿಹಾರ ಹೊಂದಿಕೊಂಡು ನಾವು ರಕ್ಷಿಸಲ್ಪಟ್ಟಿರೋದ್ರಿಂದ, ಮತ್ತೆ ದೇವರ ಕರುಣೆಯಿಂದ ನಾವು ಮೇಲನ್ನ ಹೊಂದಿರುವುದ್ರಿಂದ, ದೇವರ ಕರುಣೆಯಿಂದ ನಾವು ಬಿಡುಗಡೆಗಳನ್ನ, ದಾಸತ್ವಗಳಿಂದ ಬಿಡುಗಡೆಯನ್ನು ಹೊಂದಿಕೊಂಡು, ದೇವರ ಕರುಣೆಯಿಂದ ನಾವು ದೇವರ ಮಕ್ಕಳಾಗಿರುವುದ್ರಿಂದ, ಮತ್ತೆ ನಾವು ಪರಲೋಕಕ್ಕೆ ಬಾಧ್ಯತೆ ಹೊಂದಿಕೊಂಡಿರುವುದ್ರಿಂದ, ನಾವು ದೇವರ ಕರುಣೆಯಿಂದ ಆತನಲ್ಲಿ ಜೀವಿಸುವಂತ ಕರುಣೆಯನ್ನ ನಾವು ಪಡ್ಕೊಂಡಿರುವುದ್ರಿಂದ ಪ್ರೇರೆ, ನಾವು ಇತರರನ್ನ ಕರುಣಿಸುವವರಾಗಿರ್ಬೇಕು. ಅದಕ್ಕಾಗಿ ಯೇಸು ಸ್ವಾಮಿ ನಮ್ಮ ಮೇಲೆ ತೋರಿದಂತ ಕರುಣೆ ಆಗಿದೆ. ನಾವು ಪಾಪಿಗಳಾಗಿದ್ದಾಗ ನಮ್ಮ ಮೇಲೆ ದೇವರು ತೋರಿಸಿದಂಥದ್ದು ಆತನ ಕರುಣೆ. ಆ ಕರುಣೆಯಿಂದಲೇ ನಾವು ಇವತ್ತು ರಕ್ಷಿಸಲ್ಪಟ್ಟಿದ್ದೀವಿ ಮತ್ತು ನಮ್ಮ ಜೀವಮಾನ ಕಾಲವೆಲ್ಲ ಆ ಕರುಣೆಯನ್ನ ನಾವು ಅನುಭವಿಸುವವರಾಗಿದ್ದೀವಿ. ಕೀರ್ತನೆ ಇಪ್ಪತ್ಮೂರು ಆರಲ್ಲಿ ಹೇಳೋ ಪ್ರಕಾರ ದಾವೀದನಿಗೆ ಹೇಳ್ತಾನೆ, ನನ್ನ ಜೀವಮಾನ ಕಾಲವೆಲ್ಲ ಆತನ ಶುಭವೂ ಕೃಪೆಯು ನನ್ನ ಹಿಂಬಾಲಿಸುವುದು ಎಂಬುದಾಗಿ. ಹಾಗಾದ್ರೆ ದೇವರ ಕರುಣೆ ನಾವು ಹೊಂದಿಕೊಳ್ಳುವುದಕ್ಕೆ ನಾವು ಏನ್ ಮಾಡ್ಬೇಕು? ದೇವರ ಸಮ್ಮುಖಕ್ಕೆ ನಾವು ಬಂದು ದೇವರಿಂದ ನಾವು ಪಾಪ ಪರಿಹಾರಗಳನ್ನ ಹೊಂದಿಕೊಳ್ಳಬೇಕು. ಯೇಸುವಿನ ಬಳಿಗೆ ಬಂದು ಯೇಸುವಿನಿಂದ ನಾವು ಪಾಪ ಪರಿಹಾರ ಹೊಂದಿಕೊಳ್ಳುವಾಗ ಯೇಸು ಸ್ವಾಮಿ ನಮ್ಮ ಪಾಪಗಳನ್ನ ಪರಿಹರಿಸುವುದಕ್ಕಾಗಿ ನಮ್ಮ ಮೇಲೆ ಆತನು ದಯೆಯನ್ನು ತೋರಿಸ್ಬೇಕು. ಅಂದ್ರೆ ನಮ್ಮ ಮೇಲೆ ಕರುಣೆಯನ್ನು ತೋರಿಸಬೇಕು ಪ್ರೇರೆ. ಒಂದು ವೇಳೆ ರೋಗದಲ್ಲಿದ್ದೀವಿ, ಯೇಸು ಕ್ರಿಸ್ತನು ನಮ್ಮ ರೋಗದಿಂದ ಗುಣಪಡಿಸುವುದಕ್ಕಾಗಿ ಆತ ನಮ್ಮ ಮೇಲೆ ಕರುಣೆಯನ್ನು ತೋರಿಸುವವನಾಗಿರ್ತಾನೆ, ನಮ್ಮ ಮೇಲೆ ಕರುಣೆಯನ್ನು ತೋರಿಸುವವನಾಗಿರ್ಬೇಕು. ಒಂದು ವೇಳೆ ದೇವರು ಯಾರನ್ನ ಕರುಣಿಸ್ತಾನೋ, ಯಾರ ಮೇಲೆ ಕರುಣೆಯನ್ನು ತೋರಿಸ್ತಾನೋ ಅವ್ರ ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಳ್ಳಬಹುದು, ಅವ್ರ ರೋಗದಿಂದ ಗುಣ ಹೊಂದಬಹುದು, ಅವರ ಜೀವಿತದಲ್ಲಿರುವಂತ ಎಲ್ಲಾ ತೊಂದರೆಗಳಿಂದ ಬಿಡುಗಡೆ ಹೊಂದಿಕೊಳ್ಳಬಹುದು ಪ್ರಿಯರೇ. ಹಾಗಾಗಿ ದೇವರ ಕರುಣೆ ನಮ್ಮ ಮೇಲೆ ಬರುವ ಹಾಗೆ ನಾವು ಆತನ ಸಮ್ಮುಖಕ್ಕೆ ಬರುವವರಾಗಿರ್ಬೇಕು. ಇಲ್ಲಿ ಕರುಣೆ ಉಳ್ಳವರು ಧನ್ಯರು, ಅವರು ಕರುಣೆಯನ್ನು ಹೊಂದುತ್ತಾರೆ ಎಂಬುದಾಗಿ ಸ್ವಾಮಿ ಹೇಳ್ತಿದ್ದಾನೆ. ಹಾಗಾದ್ರೆ ನಿಜವಾದ ಕರುಣೆ ಹೇಗೆ ನಮಗೆ ಸಿಗ್ತದೆ? ಯೇಸು ಕರುಣಿಸುವುದ್ರಿಂದ, ಯೇಸು ನಮ್ಮ ಮೇಲೆ ಕರುಣೆ ತೋರಿದ್ರಿಂದ, ಆತನ ದಯೆಯಿಂದ ನಾವು ರಕ್ಷಿಸಲ್ಪಟ್ಟಿದ್ದೀವಿ. ನಿಜವಾದ ರಕ್ಷಣೆ ಅರ್ಥವೇ ನಮ್ಮ ಮೇಲೆ ಯೇಸು ಸ್ವಾಮಿ ತೋರಿದಂತ ಒಂದು ಕರುಣೆಯಾಗಿದೆ ಪ್ರೇರೆ. ನಾವು ಎಂಥವರಾಗಿದ್ದೀವೋ ಅದು ಆತನ ಕರುಣೆ ಅಂತ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ದೇವರು ನನ್ನ ನಿನ್ನ ಮೇಲೆ ಆ ಕರುಣೆಯನ್ನು ತೋರದೆ ಹೋಗಿದ್ರೆ ನಾವು ರಕ್ಷಿಸಲ್ಪಡ್ಲಿಕ್ಕೆ ಸಾಧ್ಯವಾಗ್ತಿತ್ತಿಲ್ಲ, ನಾವು ರಕ್ಷಣೆ ಹೊಂದಕ್ಕೆ ಆಗ್ತಿತ್ತಿಲ್ಲ, ನಾವು ದೇವರ ಮಕ್ಕಳಾಗ್ಲಿಕ್ಕೆ ಆಗ್ತಿತ್ತಿಲ್ಲ, ದೇವರಿಂದ ನಾವು ಆಶೀರ್ವದಿಸಲ್ಪಡ್ಲಿಕ್ಕೆ ಸಾಧ್ಯವಾಗ್ತಿತ್ತಿಲ್ಲ ಪ್ರೇರೆ. ಹಾಗಾದ್ರೆ ದೇವರು ನಮ್ಮ ಮೇಲೆ ಮಹಾ ಒಂದು ದೊಡ್ಡ ಕರುಣೆಯನ್ನ ತೋರಿಸಿದ್ದಾನೆ ಪ್ರೇರೆ. ಈ ಲೋಕದಲ್ಲಿ ಅನೇಕರಿಗೆ ಆ ಕರುಣೆ ತೋರಿಸಲ್ಪಡದೇ ಇರ್ಬೋದು, ಆದ್ರೆ ನಿನ್ನ ಮೇಲೆ ನನ್ನ ಮೇಲೆ ಆ ಕರುಣೆಯನ್ನು ತೋರಿಸಿದ್ದಾನೆ. ದೇವರ ವಾಕ್ಯ ಹೇಳ್ತದೆ, ಎಫ್ರಾಯಿಮನ ಕುರಿತು ಸ್ವಾಮಿ ಒಂದು ಮಾತು ಹೇಳ್ತಾನೆ, ಎಫ್ರಾಯಿಮ್ ನೀನು ನೆನೆಸಿಕೊಳ್ಳುವಾಗಲೆಲ್ಲ ನಿನಗಾಗಿ ನನ್ನ ಕರುಳು ಮರುತ್ತದೆ ಎಂಬುದಾಗಿ ಹೇಳ್ತಾನೆ. ಎಫ್ರಾಯಿಮನ ಕುರಿತಾಗಿದ್ದೇನೆ ಸ್ವಾಮಿ ಹೇಳುವಾಗ ನೋಡಿ ಪ್ರಿಯರೇ, ಏನಂತೆ, ನಾನು ನಿನ್ನನ್ನ ಕರುಣಿಸುವವನಾಗಿದ್ದೀನಿ, ನಿನ್ನ ನೆನಪು ಮಾಡಿಕೊಳ್ಳುವಾಗಲೆಲ್ಲ ನನ್ನ ಕರುಳು ನಿನಗಾಗಿ ಮರುತ್ತದೆ ಎಂಬುದಾಗಿ ಹೇಳ್ತಾನೆ ಅಲ್ವಾ ಪ್ರಿಯರೇ. ಹಾಗಾಗಿದ್ದೇನೆ ದೇವರ ಕರುಣೆಯಿಂದ ನಾವು ಬಿಡುಗಡೆ ಹೊಂದಿಕೊಂಡಿದ್ದೀವಿ, ದೇವರ ಕರುಣೆಯಿಂದ ನಾವು ರಕ್ಷಿಸಲ್ಪಟ್ಟಿದ್ದೀವಿ, ದೇವರ ಕರುಣೆಯಿಂದ ನಾವು ದೇವರ ಮಕ್ಕಳಾಗಿದ್ದೀವಿ. ಹಾಗಾದ್ರೆ ದೇವರ ಮಕ್ಕಳಾಗಿರುವಂತ ನಾವುಗಳು ದೇವರು ಹೇಳುವ ಹಾಗೆ ನಾವು ಇತರರನ್ನು ಕೂಡ ಕರುಣಿಸುವವರಾಗಿರ್ಬೇಕು, ಇತರರಿಗೆ ನಾವು ಕರುಣೆಯನ್ನು ತೋರಿಸುವವರಾಗಿರ್ಬೇಕು ಪ್ರಿಯರೇ. ಹೇಗೆ ಅಂತಂದ್ರೆ, ನಾನು ದೇವರಿಂದ ಕರುಣೆಯನ್ನು ಹೊಂದಿದ್ದೀನಿ, ಅದರಿಂದ ನಾನು ಕೂಡ ಅವರಿಗೆ ಕರುಣೆಯನ್ನು ತೋರಿಸಬೇಕು. ನಾನು ಕೂಡ ಯೇಸು ಸ್ವಾಮಿ ನಾನು ದೊಡ್ಡ ತಪ್ಪನ್ನ ಮಾಡಿದೆ, ನಾನು ದೊಡ್ಡ ಏನಂತೆ ದೇವರಿಗೆ ವಿರೋಧವಾಗಿ ನಾನು ಜೀವಿಸಿದೆ, ಆದ್ರೆ ಕರುಣಾನಿಧಿಯಾಗಿರೋ ದೇವರು ನನ್ನ ಮೇಲೆ ತನ್ನ ಕರುಣೆನ ಇಟ್ಟು ನನ್ನ ದೋಷಗಳನ್ನೆಲ್ಲ ಪರಿಹರಿಸಿ ಬಿಟ್ಟಿದ್ದಾನೆ. ಹಾಗಾಗಿ ನನಗೆ ತಪ್ಪು ಮಾಡುವವರನ್ನ, ನನಗೆ ವಿರೋಧವಾಗಿ ಏನಂತೆ ಆ, ಮಾತನಾಡುವವರನ್ನ, ನನಗೆ ವಿರೋಧವಾಗಿ ನನ್ನ ಜೀವಿತದಲ್ಲಿ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವವರನ್ನ ನಾವು ಕರುಣಿಸಿ ಅವ್ರನ್ನ ಕ್ಷಮಿಸುವವರಾಗಿರ್ಬೇಕು ಪ್ರೇರೆ. ನೋಡಿ, ದಾವೀದನು ಒಂದು ಪ್ರಾರ್ಥನೆ ಮಾಡ್ತಾನೆ, ಕರುಣಾನಿಧಿಯೇ ನನ್ನ ದ್ರೋಹಗಳನ್ನೆಲ್ಲ ಏನ್ ಮಾಡು, ಅಳಿಸಿ ಬಿಡು ಎಂಬುದಾಗಿ ಅಲ್ವಾ. ಕೀರ್ತನೆ ಐವತ್ತೊಂದನೇ ಅಧ್ಯಾಯದಲ್ಲಿ ಆತನು ಪ್ರಾರ್ಥಿಸುವಾಗ ಹೇಳ್ತಾನೆ, ದೇವರೇ ನಿನ್ನ ಕರುಣೆಯಿಂದ ನನ್ನ ಎಲ್ಲ ಅಪರಾಧಗಳನ್ನ ಪರಿಹರಿಸಿ ಬಿಡು, ಯಾವ ಪಾಪಗಳು ಕೂಡ ಉಳಿಸಬೇಡ, ಒಂದು ನೆನಪನ್ನು ಕೂಡ ನಾನು ಮಾಡಿದಂತ ಒಂದು ಅಪರಾಧಗಳು ಕೂಡ ನಿನ್ನ ಕಣ್ಣು ಮುಂದೆ ಇರದಂತೆ ನಿನ್ನ ಕರುಣೆಯಿಂದ ಕ್ಷಮಿಸಲ್ಪಡ್ಲಿ ಎಂಬುದಾಗಿ ಹೇಳ್ತಾನೆ. ಹಾಗಾದ್ರೆ ಪ್ರಿಯರೇ, ನಾವು ದೇವರ ಕರುಣೆಯಿಂದ ಏನಂತೆ ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಂಡಿದ್ದೀವಿ. ಹಾಗಾದ್ರೆ ನಮಗೆ ತಪ್ಪು ಮಾಡುವವರನ್ನು, ನಮ್ಮನ್ನ ದ್ವೇಷಿಸುವವರನ್ನ, ನಮ್ಮನ್ನು ವಿರೋಧಿಸುವವರನ್ನ ನಾವು ಕೂಡ ಏನ್ ಮಾಡ್ಬೇಕು? ಯೇಸು ಸ್ವಾಮಿ ನಮಗೆ ಕರುಣೆ ತೋರಿಸಿದ ಹಾಗೆ ನಾವು ಇತರರ ಕರುಣೆ ತೋರಿಸಿ ಅವರನ್ನು ಕೂಡ ನಾವು ಮನಸ್ಸಾರೆ ಮನಪೂರ್ವಕವಾಗಿ ಕ್ಷಮಿಸುವವರಾಗಿರ್ಬೇಕಂತೆ ಪ್ರೇರೆ. ಅಷ್ಟೇ ಮಾತ್ರ ಅಲ್ಲದೆ ಪ್ರೇರೆ, ಒಂದು ವಾಕ್ಯ ಹೇಳ್ತದೆ ನೋಡಿ, ಲೂಕನು ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೀವಿ, ಹತ್ತನೇ ಅಧ್ಯಾಯ ಮೂವತ್ತನೇ ವಚನದಿಂದ ಮೂವತ್ತೇಳನೇ ವಚನದವರೆಗೆ. ಯೇಸು ಅವರಿಗೆ ಪ್ರತ್ಯುತ್ತರವಾಗಿ ಹೇಳಿದ್ದೇನೆಂದರೆ, ಒಬ್ಬನೊಬ್ಬ ಮನುಷ್ಯನು ಯೆರೂಸಲೇಮಿನಿಂದ ಘಟ್ಟ ಇಳಿದು ಯೆರಿಕೋವಿಗೆ ಹೋಗುತ್ತಿರುವಾಗ ಕಳ್ಳರ ಕೈಗೆ ಸಿಕ್ಕಿದನು. ಅವರು ಅವನನ್ನು ಸುಲಿಗೆ ಮಾಡಿಕೊಂಡು ಗಾಯವಾಗುವಷ್ಟು ಒಡೆದು ಅವನನ್ನು ಅರೆಜೀವ ಮಾಡಿ ಬಿಟ್ಟು ಹೋದರು. ಆಗ ಹೇಗೋ ಒಬ್ಬ ಯಾಜಕನು ಆ ದಾರಿಯಲ್ಲಿ ಇಳಿದು ಬರುತ್ತಾ ಅವನನ್ನು ಕಂಡು ಓರೆಯಾಗಿ ಹೋದನು. ಅದೇ ರೀತಿಯಾಗಿ ಒಬ್ಬ ಲೇವಿಯನು ಆ ಸ್ಥಳಕ್ಕೆ ಬಂದು ಅವನನ್ನು ಕಂಡು ಓರೆಯಾಗಿ ಹೋದನು. ಆದರೆ ಒಬ್ಬ ಸಮಾರ್ಯದವನು ಪ್ರಯಾಣ ಮಾಡುತ್ತಾ ಅವನಿದ್ದಲ್ಲಿಗೆ ಬಂದು ಅವನನ್ನು ಕಂಡು ಕನಿಕರಿಸಿ ಅವನ ಹತ್ತಿರಕ್ಕೆ ಹೋಗಿ ಅವನ ಗಾಯಗಳಲ್ಲಿ ಎಣ್ಣೆಯನ್ನು ದ್ರಾಕ್ಷಾರಸವನ್ನು ಉಯ್ದು ಕಟ್ಟಿ ತನ್ನ ಸ್ವಂತ ವಾಹನದ ಮೇಲೆ ಹತ್ತಿಸಿಕೊಂಡು ಛತ್ರಕ್ಕೆ ಕರೆದುಕೊಂಡು ಹೋಗಿ ಅವನನ್ನು ಆರೈಕೆ ಮಾಡಿದನು. ಮರುದಿನ ಅವನು ಎರಡು ನಾಣ್ಯಗಳನ್ನು ತೆಗೆದು ಛತ್ರದವನಿಗೆ ಕೊಟ್ಟು ಅವನನ್ನು ಆರೈಕೆ ಮಾಡಿ, ಇದಕ್ಕಿಂತ ಹೆಚ್ಚಾಗಿ ಏನಾದರೂ ವೆಚ್ಚ ಮಾಡಿದರೆ ನಾನು ಹಿಂತಿರುಗಿ ಬಂದಾಗ ನಿನಗೆ ಕೊಡುವೆನು ಅಂದನು. ಈ ಮೂವರಲ್ಲಿ ಯಾವನು ಕಳ್ಳರ ಕೈಗೆ ಸಿಕ್ಕಿದವನಿಗೆ ನೆರೆಯಾದವನೆಂದು ನಿನಗೆ ತೋರ್ತದೆ ಹೇಳು ಎಂದು ಕೇಳಿದಕ್ಕೆ ಆ ಧರ್ಮೋಪದೇಶಕನು ಅವನಿಗೆ ದಯೆ ತೋರಿದವನೇ ಅಂದನು. ಆಗ ಯೇಸು ಅವನಿಗೆ, ಹೋಗು, ನೀನು ಅದರಂತೆಯೇ ಮಾಡು ಎಂದು ಹೇಳಿದನು. ಪ್ರಿಯರೇ, ಈ ವಾಕ್ಯ ಭಾಗದಲ್ಲಿ ಯೇಸು ಸ್ವಾಮಿ ಒಬ್ಬ ಯೆರೂಸಲೇಮಿನಿಂದ ಯೆರಿಕೋ ಪಟ್ಟಣಕ್ಕೆ ಹೋಗ್ತಿರುವಂತ ಒಬ್ಬ ಮನುಷ್ಯನ ಕುರಿತು ಮಾತನಾಡ್ತಿದ್ದಾರೆ. ಆ ಮನುಷ್ಯನು ಕೈಯಲ್ಲಿ ಹಣದ ಚೀಲವಿತ್ತು. ಕಳ್ಳರು ಬಂದಿದ್ದೇನೆ ಆತನನ್ನ ಒಡೆದು ಸುಲಿಗೆ ಮಾಡಿ ಅರೆಗಾಯ ಆಗುವಷ್ಟು ಒಡೆದು ಆತನನ್ನು ಬಿಸಾಡಿ ಹೋದ್ರಂತೆ. ಆ ಮಾರ್ಗವಾಗಿ ಒಬ್ಬ ಯಾಜಕನು ಬರ್ತಾನೆ, ಆದ್ರೆ ಅವನ ಮೇಲೆ ಕರುಣೆ ತೋರಿಸ್ಲಿಲ್ಲ. ಮ- ಅದಾದ ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಲೇವಿಯನು ಬರ್ತಾನೆ, ಲೇವಿನು ಕೂಡ ಆತನ ಮೇಲೆ ಕರುಣೆ ತೋರಿಸ್ಲಿಲ್ಲ. ಆದ್ರೆ ಸಾಮಾನ್ಯವಾಗಿರುವಂತ ಸಮಾರ್ಯದವನು ಬರ್ತಾನಂತೆ ಪ್ರೇರೆ. ಒಬ್ಬ ಸಾಮಾರ್ಯದವನು ಬಂದು ಆತನನ್ನು ನೋಡಿ ಕಂಡು ಆತನ ಗಾಯಗಳಿಗೆ ದ್ರಾಕ್ಷರಸವನ್ನು ಹಾಕಿ ಏನಂತೆ ಆತನ ಗಾಯಗಳನ್ನ ಕಟ್ಟಿ ವಾಹನದಲ್ಲಿ ಹತ್ತಿಸಿಕೊಂಡು ಹೋಗಿ ಛತ್ರದಲ್ಲಿ ಸೇರಿಸಿದನು ಎಂಬುದಾಗಿ ನಾವು ನೋಡ್ತೀವಿ ಪ್ರೇರೆ. ಹಾಗಾದ್ರೆ ಯಾಜಕನು ಆತನಿಗೆ ಕರುಣೆ ತೋರಿಸ್ಲಿಲ್ಲ, ಲೇವಿಯನು ಆತನಿಗೆ ಕರುಣೆ ತೋರಿಸ್ಲಿಲ್ಲ. ಹಾಗಾದ್ರೆ ಯಾಜಕರಿಗೂ ಮತ್ತೆ ಈ ಲೇವಿಯನಿಗೂ ಸತ್ಯವೇದದಲ್ಲಿ ಉನ್ನತವಾದ ಸ್ಥಾನವಿದೆ. ಆದ್ರೆ ಅವರು ಕರುಣೆ ಉಳ್ಳವರಾಗಿತ್ತಿಲ್ಲ. ಆದ್ರಿಂದ ಒಬ್ಬ ಸಮರ್ಯದವನು ಕರುಣೆ ಉಳ್ಳವನಾಗಿದ್ದ. ಅದಕ್ಕಾಗಿ ಯೇಸು ಸ್ವಾಮಿ ಧರ್ಮೋಪದೇಶಕನಿಗೆ ಕೇಳ್ತಿದ್ದಾರೆ, ಆತನಿಗೆ ಕರುಣಿಸಿದವರು ಯಾರು? ಈ ಮೂರಲ್ಲಿ ಮೂರು ಜನರಲ್ಲಿ ಯಾರು ಉತ್ತಮರು ಎಂಬುದಾಗಿ ಕೇಳುವಾಗ ಆತನಿಗೆ ದಯೆ ತೋರಿದವರೇ, ಆತನಿಗೆ ಆತನನ್ನು ನೋಡಿ ಕನಿಕರಿಸಿದವರೇ ಎಂಬುದಾಗಿ ಉತ್ತರ ಕೊಡ್ತಿದ್ದಾನೆ ಪ್ರೇರೆ. ಯೇಸು ಸ್ವಾಮಿ ಹೇಳ್ತಾನೆ, ಹೋಗು, ಅದರಂತೆ ನೀನು ಮಾಡು. ಹಾಗಾದ್ರೆ ನಾವು ಏನಂತೆ ಕನಿಕರ ಉಳ್ಳವರಾಗಿರ್ಬೇಕು, ಕರುಣಿಸುವವರಾಗಿರ್ಬೇಕು. ಯೇಸುವಿನಿಂದ ಕನಿ-, ಕನಿಕರ ಹೊಂದಿದಂತ ನಾವುಗಳು ಯಾರೆಲ್ಲ ಏನಂತೆ ಕೈಯೆಲ್ಲ ಆಗದೆ ಒಂದು ವೇಳೆ ಏನಂತೆ ಒಂದು ನಷ್ಟಪಟ್ಟವರಾಗಿ, ಬಾಧೆ ಪಟ್ಟವರಾಗಿ, ಏನಾದ್ರೂ ಏನಂತೆ ಆ ಒಂದು ಕಳ್ಳರ ಕೈಯಿಂದ ಅಥವಾ ಏನಂತೆ ಆ ಕೈಯಲ್ಲಿ ಇದ್ದಿದ್ದೆಲ್ಲ ಕಳ್ಕೊಂಡು ಒಂದು ವೇಳೆ ಅವರು ಕೂಡ ಬಿದ್ದಿರುವಂತ ವ್ಯವಸ್ಥೆಯಲ್ಲಿ ಇರಬಹುದು, ಒಂದು ವೇಳೆ ಕಷ್ಟದ ಪರಿಸ್ಥಿತಿಯಲ್ಲಿ ಇರಬಹುದು ಪ್ರೇರೆ. ಅವ್ರನ್ನ ನೋಡಿ ನಾವು ಮುಖವನ್ನ ತಿರುಗಿಸಿಕೊಳ್ಳುವವರಾಗಿರಬಾರ್ದು. ಅಥವಾ ಅವರು ನನಗೆ ಮಾಡಿದ ಹಾಗೆ ಅವ್ರಿಗೂ ಆಗಿದೆ ಅಂತ ಹೇಳಿದ್ದೇನೆ, ಅವರ ಹೀನ ಸ್ಥಿತಿಯನ್ನ ನೋಡಿ, ಅವರ ಬಿದ್ದಿರುವ ಸ್ಥಿತಿಯನ್ನ ನೋಡಿ ನಾವು ಹಿಗ್ಗುವವರಾಗಿರ್ಬಾರ್ದು. ಬದಲಾಗಿ ನಾವು ಅವರಿಗೆ ಕರುಣೆಯನ್ನು ತೋರಿಸುವವರಾಗಿರ್ಬೇಕು. ಯಾಕೆಂದ್ರೆ ನಮ್ಮ ಮೇಲೆ ಕರುಣೆ ತೋರಿಸಿದ್ದಾನೆ ಯೇಸು ಸ್ವಾಮಿ, ನಾವು ಕೂಡ ಅವ್ರನ್ನ ಕರುಣಿಸುವವರಾಗಿರ್ಬೇಕು. ಅದಕ್ಕಾಗಿ ಕರುಣೆ ಉಳ್ಳವರು ಧನ್ಯರು, ಅವರ ಕರುಣೆಯನ್ನು ಹೊಂದುತ್ತಾರಂತೆ. ಹಾಗಾದ್ರೆ ಯೇಸು ಸ್ವಾಮಿ ಕರುಣೆಯಿಂದ ನಮ್ಮಲ್ಲಿರುವಂತ ಯಾವ ಒಳ್ಳೆತನದಿಂದ ಆಗಲಿ, ಯೋಗ್ಯತೆಯಿಂದ ಆಗಲಿ, ತಲಾಂತುಗಳಿಂದ ಆಗಲಿ ನಮ್ಮ ಮೇಲೆ ಕರುಣೆ ತೋರಿಸ್ಲಿಲ್ಲ ಪ್ರೇರೆ. ಆದ್ರೆ ಆತನ ಕರುಣೆಯಿಂದ ನಾವು ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಂಡಿದ್ದೀವಿ. ಆತನ ಕರುಣೆಯಿಂದ ನಾವು ರಕ್ಷಿಸಲ್ಪಟ್ಟಿದ್ದೀವಿ. ಆತನ ಕರುಣೆಯಿಂದ ನಾವು ಗುಣವನ್ನು ಹೊಂದಿದ್ದೀವಿ, ಮೇಲನ್ನು ಹೊಂದಿದ್ದೀವಿ. ಹಾಗಾದ್ರೆ ನಾವು ಹೊಂದಿದಂತ ಆ ಕರುಣೆಯನ್ನ ಇತರರಿಗೂ ನಾವು ತೋರಿಸುವವರಾಗಿರ್ಬೇಕು. ಹಾಗಾದ್ರೆ ನೀವು ಕರುಣೆ ಉಳ್ಳವರಾಗಿದ್ದೀರಾ? ಕರುಣೆ ತೋರಿಸುವವರಾಗಿದ್ದೀರಾ? ಯೇಸು ಕ್ರಿಸ್ತನಲ್ಲಿ ನೀವು ಕರುಣೆಯನ್ನು ಹೊಂದಿದ್ದೀರಾ ಪ್ರಿಯರೇ? ಇನ್ನೊಂದು ವಾಕ್ಯ ಭಾಗ ನೋಡಿಕೊಳ್ಳೋಣ ಪ್ರಿಯರೇ. ನೋಡಿ, ಒಬ್ಬ ಮನುಷ್ಯನು ಏನಂತೆ ಒಬ್ಬ ಸಾಹುಕಾರನಿಗೆ ಐವತ್ತು ಸಾವಿರ ಹಣವನ್ನು ಕೊಡಬೇಕಾಗಿರ್ತದೆ ಅಲ್ವಾ? ನೀವು ಕರುಣೆಯನ್ನು ಉಳ್ಳವರಾಗಿದ್ದೀರಾ? ಕರುಣೆ ಹೊಂದುವವರಾಗಿದ್ದೀರಾ? ಹಾಗಾದ್ರೆ ನೀವು ಕರುಣೆ ತೋರಿಸುವವರಾಗಿದ್ದೀರಾ ಪ್ರಿಯರೇ? ಹಾಗಾದ್ರೆ ಬನ್ನಿ, ಒಂದು ವೇಳೆ ನೀವು ನಿಜವಾಗ್ಲೂ ಯೇಸುವಿನಿಂದ ಕರುಣೆಯನ್ನು ಹೊಂದಿದವರಾಗಿದ್ರೆ ಇತರರಿಗೂ ಕರುಣಿಸುವವರಾಗಿರಿ, ಇತರರಿಗೂ ಕರುಣೆಯನ್ನು ತೋರಿಸುವಂತವರಾಗಿರಿ ಪ್ರಿಯರೇ. ಹಾಗಾಗಿ ಯೇಸು ನಿಮಗ ನಿಮ್ಮ ಮೇಲೆ ಯಾವ ರೀತಿಯಾಗಿ ಕರುಣೆಯನ್ನು ತೋರಿಸಿದಾನೋ ಅದೇ ರೀತಿಯಾಗಿ ನಾವು ನಮ್ಮ ನೆರೆಯವರನ್ನ ಕರುಣಿಸುವವರಾಗಿರೋಣ. ಬನ್ನಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ಕರುಣೆ ಉಳ್ಳವರು ಧನ್ಯರು, ಅವ್ರ ಕರುಣೆಯನ್ನು ಹೊಂದುತ್ತಾರೆ ಅಂತ ಹೇಳಿದಿ. ಅಲ್ಪರಾದ ನಮ್ಮ ಮೇಲೆ ನೀನು ತೋರಿಸಿದಂತ ಕರುಣೆ ದೊಡ್ಡದಾಗಿದೆ ಅಪ್ಪ.
ಅದಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ಹೌದು, ನಾವು ಪಾಪದಲ್ಲಿದ್ದು, ನಾವು ಕೆಟ್ಟತನದಲ್ಲಿದ್ದು, ನಾವು ನಿನಗೆ ವಿರೋಧವಾಗಿ ಜೀವಿಸ್ತಿದ್ದು, ಆದ್ರೂ ಕೂಡ ನಮ್ಮ ಮೇಲೆ ನಿನ್ನ ಕರುಣೆಯನ್ನು ತೋರಿಸಿ ನಮಗೆ ಪಾಪ ಕ್ಷಮಾಪಣೆಯನ್ನು ಕೊಟ್ಟಿದ್ದಿ. ಯೇಸುವೆ, ನಮ್ಮನ್ನ ನೀನು ಆ ಪಾಪದ ಮಾರ್ಗದಿಂದ ಬಿಡಿಸಿದ್ದಿ, ಆ ನರಕದಿಂದ ನಮ್ಮನ್ನ ಬಿಡಿಸಿದ್ದಿ, ನಿನ್ನ ಮಗನಾಗಿ ಮತ್ ಕರ್ತ ನಿನ್ನ ಮಕ್ಕಳಾಗಿ ನಮ್ಮನ್ನ ಮಾರ್ಪಡಿಸಿದ್ದಿ, ನಿತ್ಯ ರಾಜ್ಯದಲ್ಲಿ ಪ್ರವೇಶಿಸುವಾಗೆ ನಿನ್ನ ಕರುಣೆಯನ್ನು ನಮ್ಮ ಮೇಲೆ ಇಟ್ಟಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ. ಯಾರೆಲ್ಲ ದೇವರೇ ನಿನ್ನ ವಾಕ್ಯವನ್ನು ಕೇಳಿ ಹೌದು ನಿನ್ನಲ್ಲಿ ಕರುಣೆಯನ್ನು ಹೊಂದಬೇಕೆಂಬುದಾಗಿ ಇಷ್ಟಪಡ್ತಿದ್ದಾರೋ, ಕರುಣೆ ನನ್ನನ್ನು ಕರುಣಿಸು ಎಂಬುದಾಗಿ ಕೇಳ್ತಿದ್ದಾರೋ, ಅವರನ್ನು ಆಶೀರ್ವದಿಸು. ಅವರ ಮೇಲಿನ ಕನಿಕರ ಇಳಿದು ಬರಲಿ, ಅವರ ಮೇಲಿನ ಕರುಣೆ ಇಳಿದು ಬರಲಿ, ದಯ ತೋರಿಸು, ಆಶೀರ್ವದಿಸು ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೇನ್. Praise Lord. God bless you.